ಭ್ರಷ್ಟ ಅಧಿಕಾರಿ ಪಿಡಿಒಗೆ, ಭ್ರಷ್ಟ ಅಧಿಕಾರಿ ಪಿಡಿಒಗೆ.
ಸಿಸಿ ರೋಡನ್ನು ಮಾಡುವ ಭರವಸೆಯನ್ನು ಕೊಟ್ಟು ಮರೆತು ಹೋದಂತ ಅಧಿಕಾರಿಗಳು. ಹೌದು, ಬಾಗಲಕೋಟ ಜಿಲ್ಲೆಯ ಹುನಗುಂದ ತಾಲೂಕಿನ ಇಂದು ಕರ್ನಾಟಕ ರಕ್ಷಣಾ ವೇದಿಕೆಯು ಹೂವನೂರು ಗ್ರಾಮದ ಗುರಿಕಾರ ಓಣಿಯ ರಸ್ತೆಯನ್ನು ಸುಧಾರಣೆ ಮಾಡುವ ಸಲುವಾಗಿ ಕೂಡಲಸಂಗಮ ಘಟಕದ ಪದಾಧಿಕಾರಿಗಳು ಮತ್ತು ಹೂವನೂರು ಗ್ರಾಮ ಘಟಕದ ಪದಾಧಿಕಾರಿಗಳು 60ಕ್ಕೂ ಹೆಚ್ಚು ಜನರು ಸೇರಿಕೊಂಡು ಬೆಳಗಲ್ಲ ಗ್ರಾಮ ಪಂಚಾಯತಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೂಡಲಸಂಗಮ ಅಧ್ಯಕ್ಷರಾದ ಮಂಜು ವಡ್ಡರ, ತಾಲೂಕು ಅಧ್ಯಕ್ಷರಾದ ರೋಹಿತ್ ಬಾರಕೇರ್, ಪ್ರಧಾನ ಕಾರ್ಯದರ್ಶಿಯಾದ ಜಹೀರ್ ಸಂಗಮಕರ್ ಹಾಗೂ ಇಲಕಲ್ಲ ನಗರ ಘಟಕದ ಅಧ್ಯಕ್ಷರಾದ ಅಶೋಕ್ ಪೂಜಾರಿ, ಯುವ ಘಟಕರಾದ ಅಧ್ಯಕ್ಷರು ಪ್ರವೀಣ ವಾಲಿಕಾರ, ಗೌರವಾಧ್ಯಕ್ಷರು ನರಸಪ್ಪ ಹಿರೇಮನಿ, ಹೂವನೂರು ಗ್ರಾಮದ ಅಧ್ಯಕ್ಷರಾದ ಮುತ್ತುದಾಸರ, ದಶರಥ ವಡ್ಡರ, ರವಿ ಭಜಂತ್ರಿ, ಅಲ್ತಾಫ್ ಪತ್ತಾರ್, ಸದ್ದಾಂ ಕಲಾಲ್, ಶ್ರವಣ ಹಿರೇಮಠ್, ಕಿರಣ್ ವಡ್ಡರ, ಧರ್ಮರಾಜ್ ಮಾದರ ಇವರ ಸಮ್ಮುಖದಲ್ಲಿ ಬೆಳಗಲ್ಲ ಗ್ರಾಮ ಪಂಚಾಯತಿ ಮುಂದೆ ಪ್ರತಿಭಟನೆಯನ್ನು ಮಾಡಲಾಯಿತು. ವರದಿ ರಾಜು ಭಜಂತ್ರಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಮರಸಿಂಹ DA Narayana ಗೌಡ್ರಿಗೆ. ಬೇಕೇ ಬೇಕು ಕರ್ನಾಟಕ ರಕ್ಷಣಾ ವೇದಿಕೆಗೆ. ಅಯ್ಯಯ್ಯೋ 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 ಅಯ್ಯಯ್ಯೋ. ಕರ್ನಾಟಕ ರಕ್ಷಣಾ ವೇದಿಕೆಗೆ ಬೇಕೇ ಬೇಕು, ಬೇಕೇ ಬೇಕು.
ಒಳಗಾಗಿ ನೀವೇನು ಕೊಟ್ಟಿರಲ್ಲ, ಇದನ್ನೇನಪ್ಪ ಅಂದ್ರೆ ಸರಿಪಡಿಸಿ ಏನಪ್ಪ ಅಂದ್ರೆ ತಮ್ಗೆ ಅನುಕೂಲ ಮಾಡಿಕೊಡ್ತೀವಿ ಆ ರಸ್ತೆಯನ್ನು. ಈಗ ಹೇಳಕ್ಕೆ ನಾವು
ಗರ್ಸ್ ಹಾಕೋದಲ್ಲ ಸರ್, ರೂಲರ್ ಓಡಾಡ್ಬೇಕು.
ಮಾಡಿಸ್ಕೊಡ್ತೀವಿ. ನೋಡಕ್ಕೆ ಅನುಕೂಲ.
ಒಟ್ಟು ಅದನ್ನ ಬಂದೋಬಸ್ತ್ ಮಾಡ್ಕೊಡ್ರಿ, ಆಯ್ತಾ?
ಸರ, ಕುಡಿ ನೀರಿಂದು ಟ್ಯಾಂಕರ್ ಸ್ವಚ್ಛ ಮಾಡಂತ ಹೇಳ್ರಿ.
ನೀರಿನ ಟ್ಯಾಂಕಿ ಅದು ಹಳೇದು ಕೆಡರಿ, ಅದಕ್ಕೆ ಅಟ್ಯಾಚ್ ಕೊಡ್ರಿ. ನಾಳೆ ಎನಿ ಕಂಡೀಷನ್ ನಾಳೆ ಮಾಡ್ರಿ.
ಇಲ್ಲ, ಅದನ್ನೇನು ಡೆಮೊಲೇಷನ್ ಮಾಡ್ಕೊಡ್ತೀವಿ.
ಯಾಕೆ ಕುಡಿಸ್ತಾರೆ?
ಅದಕ್ಕೆ ನೀರು ಬಿಡಲ್ಲ, ಡೈರೆಕ್ಟ್.
ಪಾರ್ವಾಳ ಸತ್ತವ, ಹತ್ತು ಸತ್ತವ್ರಿ ಅದ್ರ.
ಏರಾಕ್ ಬರಂಗಿಲ್ಲ. ಇಲ್ಲ ಇಲ್ಲ ಇಲ್ಲ, ಏರಾಕ ಬರಂಗಿಲ್ಲ.
ಹೊಸದ್ ರೆಡಿ ಆಗೈತಲ್ಲ, ಅಲ್ಲಿವರೆಗೂ ಡೈರೆಕ್ಟ್ ಬಿಡ್ರಿ.